ಮಂಗಳೂರಿನ ಕಂಕನಾಡಿ ಬೆಂದೂರ್ವೆಲ್ ಮಾರ್ಗದಲ್ಲಿನ ಬೃಹತ್ ಗುಂಡಿಗಳ ಸಮಸ್ಯೆ ಕುರಿತು ಡಿವೈಎಫ್ಐ mangalore ನಗರ ಸಮಿತಿಯು ಕಂಕನಾಡಿ ಕರಾವಳಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದೆ. ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಅವರು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿ, ಸ್ಮಾರ್ಟ್ ಸಿಟಿ ಯೋಜನೆಯ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗಿದ್ರೂ mangalore ಪ್ರದೇಶದ ಮುಖ್ಯ ರಸ್ತೆ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಗುಂಡಿಗಳಿಂದಾಗಿ ಪ್ರತಿದಿನ ಅಪಘಾತಗಳು ನಡೆಯುತ್ತಿದ್ದು, ಅದಕ್ಕಾಗುವ ಸಾವು ನೋವಿಗೆ ಪಾಲಿಕೆ ಅಧಿಕಾರಿಗಳು ಜವಾಬ್ದಾರರಾಗಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. 15 ದಿನಗಳಲ್ಲಿ ರಸ್ತೆ ದುರಸ್ತಿ ಮಾಡದಿದ್ರೆ ಡಿವೈಎಫ್ಐ ಉಗ್ರ ಹೋರಾಟ ಕೈಗೊಳ್ಳಲಿದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಒಂದು 2 ದಿನ ಆ ಕೂಲೂರು ರಸ್ತೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಯಾವ ರೀತಿಯಲ್ಲಿ ಗುಂಡಿಗಳಿಂದ ತುಂಬಿದೆ. ಆ ಒಂದು ಹೆದ್ದಾರಿ ಯಾವುದೇ ಸಂದರ್ಭದಲ್ಲೂ ಕೂಡ ಕುಸಿಲಿಕ್ಕಿದೆ ಎನ್ನುವಂಥದ್ದನ್ನ ಇದೇ ಜಿಲ್ಲಾಧಿಕಾರಿಗಳು 2016ರಲ್ಲಿ ಒಂದು ಆದೇಶವನ್ನು ಕೊಟ್ಟಿದ್ರು, ಅದನ್ನ ಮುಚ್ಚಬೇಕು ಅನ್ನುವಂಥದ್ದು. ಆದ್ರೆ ಇವತ್ತು ಅದರಲ್ಲಿ ಇವತ್ತು ವಾಹನಗಳು ಸಾಲು ಸಾಲಾಗಿ ಅಂದ್ರೆ ಇರುವೆ ಹೋಗುವ ರೀತಿಯಲ್ಲಿ ಬಹಳ ನಿಧಾನವಾಗಿ ಸಾಗ್ತಾ ಇದೆ. ಯಾವ ಸಂದರ್ಭದಲ್ಲೂ ಕೂಡ ಸೇತುವೆ ಕುಸಿಯುವಂತಹ ಒಂದು ರೀತಿಯಲ್ಲಿದೆ. ಆ ಗುಂಡಿಗೆ ಕಾರಣ ಆಗಿರ್ತಕ್ಕಂಥವರ ಬಗ್ಗೆ ಯಾವುದೇ ಆಕ್ಷೇಪಣೆ ಬರುವುದಿಲ್ಲ, ಯಾವುದೇ ದೂರುಗಳನ್ನು ದಾಖಲು ಮಾಡುವುದಿಲ್ಲ. ಕೆಲವೆಡೆ ಪೊಲೀಸರು ಹೇಳ್ತಾರೆ, ನಿನಗೆ ಇನ್ಶೂರೆನ್ಸ್ ಬೇಕಾದ್ರೆ ಒಂದು ಆರೋಪಿ ಬೇಕಾಗ್ತದೆ, ಅವನ ಇನ್ನೊಬ್ಬ ತಪ್ಪು ಮಾಡಿದವನು ತೋರಿಸಿ ಅಂತ. ಆದ್ರೆ ಇವತ್ತು ವಾಸ್ತವದಲ್ಲಿ ಈ ರೀತಿಯ ಗುಂಡಿಗಳಿಂದ ಬಿದ್ದು ಸತ್ತೋದವರಿಗೆ ಅಥವಾ ಕೈಕಾಲು ಮುರ್ಕೊಂಡವರಿಗೆ ಅವರ ಕಣ್ಣೀರ ಶಾಪ ಇವತ್ತು ಜನಪ್ರತಿನಿಧಿಗಳಿಗೆ.